ಸರ್, ಪ್ರತಿ ವರ್ಷ ನಾವು ಹೋರಾಟವನ್ನು ಮಾಡ್ತೀವಿ ಬೆಳಗಾವಿ ಒಳಗ. ಫ್ಯಾಕ್ಟರಿ ಅವರು ಹಂಗ ಮಂಡತನದಿಂದ ಫ್ಯಾಕ್ಟರಿ ಚಾಲೂ ಮಾಡ್ತಾರೆ. ಹೋದ ವರ್ಷನೂ ಮೂರ್ ಸಾವಿರ ಕೊಟ್ರು, ಒಂದ್ ನೂರ್ ಎರಡ್ನೂರು ರೂಪಾಯಿ ಹೆಚ್ಚು ಕೊಡ್ತಾರ, ನಮ್ಗೆ ಅಪೇಕ್ಷೆ ಕೊಡ್ಲಿಲ್ಲ. ಹಳೆ ಬಾಕಿ ಬಿಲ್ಲು ಎಲ್ಲ ಫ್ಯಾಕ್ಟರಿ ಉಳಿಸ್ಕೊಂಡಾರೆ. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೋನಾ ಪೂಜಾರಿ ಅವರು ಅವ್ರ ನೇತೃತ್ವದ ಸಣ್ಣ ಪ್ರಮಾಣ ಹೋರಾಟ ಇದು ಅಥಣಿ ರಾಯಬಾಗ್ ತಾಲೂಕಿನಿಂದ. ಈ ಹೋರಾಟಕ್ಕೆಲ್ಲ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರು, ಎಲ್ಲ ಅಧಿಕಾರಿಗಳು, ಎಂ ಡಿಗಳು ಸ್ಪಂದನೆ ಮಾಡಿ ನಮಗೊಂದು ನಿಗದಿ ದರ ಘೋಷಣೆ ಮಾಡಿದ್ರು ಅಂತಂದ್ರೆ ಹೋರಾಟ ಹಿಂದ್ ತಕೊಳ್ತೀವಿ. ಇಲ್ಲಂತರ ಮುಂದಿನ ದಿನಮಾನದ ಅಧಿವೇಶನದೊಳಗ ಒಂದು ಲಕ್ಷ ಮಂದಿ ಕನಿಷ್ಠ ಸೇರಿಸಿ ನಾವು ಸರ್ಕಾರವನ್ನು ಭಾಗಿಸಿ ಬೆಲೆ ತಗೋಬೇಕಂತ ಒಂದು ನಿರ್ಧಾರವನ್ನು ಮಾಡಿದ್ವಿ.
ಸರ್, ಹತ್ತರಿಂದ ಹದಿನೈದು ಸಾವಿರ ಜನ ನಿರೀಕ್ಷೆ ಮಾಡಿದ್ರೆ ಸರ್, ಅದು ಯಾವ ತರ ಇಲ್ಲಿ ಕಂಡು ಜನ ಕಂಡು ಬರ್ತಾರೆ?
ಸರ್, ನಾವು ಮಾಡಿದ್ದ ಎರಡನೇ ಎರಡೇ ತಾಲೂಕು. ನಾವು ಇಲ್ಲೇ ಬಿಜಾಪುರ ಜಿಲ್ಲೆ, ಈ ಕಡೆ ಬಾಗಲಕೋಟೆ ಜಿಲ್ಲೆ ಎಲ್ಲಾ ಕಡೆ ಹೇಳಿದ್ವಿ ಅಂತಂದ್ರೆ ಹತ್ತು ಸಾವಿರ ಕಡೆ ಸೇರ್ತಾ ಇತ್ತು. ಮೊನ್ನೆ ಎ ಪಿ ಎಂ ಸಿ ಸಲುವಾಗಿ ಬೆಳಗಾವಿ ಒಳಗೆ ಹತ್ತು ಹದಿನೈದು ಸಾವಿರ ಸಂಖ್ಯೆ ಸೇರಿಸಿದ್ವಿ. ಮತ್ತೆ ರೈತರಿಗೆ ಖರ್ಚು ಕೊಡೋದಿಲ್ಲ ಸರ್, ನಾವೇನ್ ರಾಜಕಾರಣಿಗಳಲ್ಲ, ಅವ್ರಿಗೆ ಗಾಡಿ ಕೊಡ್ಬೇಕು, ಊಟ ಕೊಡ್ಬೇಕು, ಆ ತರ ಏನಿಲ್ಲ, ಪಾಪ ಸ್ವಂತ ಹಾಕೊಂಡ್ ಬರ್ಬೇಕಲ್ಲ. ಅದರ ಸಲುವಾಗಿ ನಮ್ಮ ಎರಡು ತಾಲೂಕಿನ ಜನರಲ್ ಆಗಿ ಮಂದಿ ಸೇರಿದ್ರು ಸರ್.
ಸರ್, ಏನ್ ಬೆಲೆ ನಿಗದಿ ಮಾಡಿದ್ರಿ?
ನಾವೊಂದು ಕನಿಷ್ಠ ಐದು ನೂರರ ಹೆಚ್ಚು ಕೇಳಬೇಕಂತ ಒತ್ತಾಯ ಇದೆ ಸರ್. ಐದು ನೂರು ಕೊಟ್ಟ ಫ್ಯಾಕ್ಟರಿ ಚಾಲು ಮಾಡಿಸ್ಬೇಕಂತ ನಮ್ಮೊಂದು ಗಟ್ಟಿ ಹೋರಾಟ ಅದ. ದೇಶದವ್ರು ಬಂದ ತಕ್ಷಣ ಒಂದು ಗಟ್ಟಿಯಾದಂತ ನಿರ್ಧಾರ ಆಗ್ತದೆ.
ಸರ್, ಇನ್ನೊಂದ್ರಿ, ಈಗ ಏನ್ ಫ್ಯಾಕ್ಟರಿ ಹೋಗ್ತಕ್ಕಂಥ ರಾಜಕಾರಣಿಗಳು ಮತ್ತು ಪ್ರಭಾವಿ ವ್ಯಕ್ತಿಗಳು ಎಲ್ಲ ಅದಾವು.
ಹ್ಮ್
ಅವ್ರು ಈಗ ಮನಸ್ಸು ಮಾಡಿದ್ರೆ ಬೇಕಾದಾಕೈತಿ, ಅವ್ರು ಯಾಕೆ ಮಾಡ್ತಾ ಇಲ್ಲ?
ಮನಸ್ಸು ಮಾಡಿದ್ರೆ ಮಾಡ್ಬೋದು ಸರ್. ರೈತ ಉದ್ಧಾರ ಆದ್ರೆ ಅವ್ರ ರಾಜಕಾರಣ ಬೆಳೆ ಬೆಳೆಯಂಗಿಲ್ಲ. ಆದ್ರೆ ನಾವು ಯಾವ ರಾಜಕಾರಣಿಗಳಿಗೆ ಹೆದರಂಗಿಲ್ಲ.
ಇದೇ ರೀತಿ ಮುಂದುವರೆದ್ರೆ ಹೆಂಗ್ರಿ?
ಇದೇ ರೀತಿ ಮುಂದುವರೆದ್ರೆ ಎಲ್ಲಾ ಫ್ಯಾಕ್ಟರಿಗಳ ಮುಂದೆ ನೇರವಾಗಿ ಬಂದ್ ಮಾಡಿ ನಾವು ಹೋರಾಟವನ್ನು ಮಾಡ್ತೀವಿ. ಯಾವ ರಾಜಕಾರಣಿ ಫ್ಯಾಕ್ಟರಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ಬಿಜೆಪಿ ಇರ್ಲಿ, ನೀವ್ ಹೆಸರು ಹೇಳ್ತಾ ಇಲ್ಲ, ನಾ ಹೇಳ್ತಾ ಇದ್ದೀನಿ. ಈ ಕಡೆ ಲಕ್ಷ್ಮಣ್ ಸವದಿ ಫ್ಯಾಕ್ಟರಿ ಆಗಿರ್ಬೋದು, ಶ್ರೀಮಂತ್ ಪಾಟೀಲ್ ಫ್ಯಾಕ್ಟರಿ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಶಾಮನೂರ್ ಅವ್ರು ಆಗಿರ್ಬೋದು, ಯಾವ ರಾಜಕಾರಣಿಗೂ ನಾವು ಹೆದರಂಗಿಲ್ಲ. ಯಾಕಂದ್ರೆ ಅವ್ರ ಹತ್ರ ನಮ್ಮದು ಬಿಡನೇ ಇಲ್ಲ.
ಸರ್, ಯಾವುದೇ ರಾಜಕಾರಣಿ, ಯಾವುದೇ ಫ್ಯಾಕ್ಟರಿ ಮಾಲೀಕರು ನಮ್ಮ ಜೊತೆ ಸಂಧಾನ ಮಾಡ್ಕೊಂಡಿಲ್ಲ.
ಸಂಧಾನ ಮಾಡುವಂತದ್ದು ಯಾವುದೇ ವಿಚಾರಗಳಿಲ್ಲ. ಡಿ ಸಿ ಅವ್ರ ನೇತೃತ್ವದಾಗ ಸಂಧಾನ ಆಗ್ಬೇಕು. ನಾವ್ ಹೇಳಿದಂತ ದರ ನಿಗದಿ ಘೋಷಣೆ ಮಾಡಿ ಫ್ಯಾಕ್ಟರಿ ಚಾಲೂ ಮಾಡಬೇಕು. ಅಕಸ್ಮಾತ್ ಮಂಡತನದಿಂದ ಚಾಲೂ ಮಾಡಿದ್ರಂದ್ರ ಬಾಗಲಕೋಟೆ ಜಿಲ್ಲೆ ಮುಧೋಳದೊಳಗಾಗಿರ್ತಕ್ಕಂಥ ಅಹಿತಕರ ಘಟನೆ ಬೆಳಗಾಂ ಜಿಲ್ಲೆಯಲ್ಲಿ ನಡಿಬೇಕಾಗ್ತದಂತ ಎಚ್ಚರಿಕೆ.
ಒಂದ್ ವೇಳೆ ಬೆಂಬಲ ಬೆಲೆ ನಿಗದಿ ಆಗಲಿಲ್ಲ ಅಂದ್ರೆ ಸರ್?
ಅಧಿವೇಶನದಲ್ಲಿ ಸರ್ಕಾರ ಅಧಿವೇಶನ ನಡೆಸಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ, ಕೊಡೋದಿಲ್ಲ.
ತಾವ್ ಏನ್ ಹೇಳಕ್?
ಇವತ್ತೇನು ನಾವ ಕಾರ್ಖಾನೆ ಅವ್ರನ್ನೇನು ಬಿಡಕ ಕೇಳ್ತಾ ಇಲ್ಲ. ಈಗ ಎಲ್ಲಾ ರೇಟ್ಗಳು ಇವತ್ತ ಎರಡ್ ಮೂರ್ ನಾಲ್ಕೈದಾರು ವರ್ಷದಾಗ ಎಲ್ಲಾ ಡಬಲ್ ತ್ರಿಬಲ್ ಆಗಿ ಕೂಲಿ ಕಾರ್ಮಿಕರು ಹಿಡ್ಕೊಂಡು ಎಲ್ಲಾ ಡಬಲ್ ತ್ರಿಬಲ್ ಆಗ್ಯಾವು. ನಾವೆಲ್ಲ ಇವತ್ತ ಕಬ್ಬು ಬೆಳೆಗಾರರು ಒಂದ್ ವರ್ಷಕ್ಕೆ ಒಂದೇ ಬೆಳಿತೀವಿ ನಾವ. ಕಾರ್ಖಾನೆಯವರು ತಮ್ಗೆ ಮಾನವೀಯತೆ ಬೇಕಲ್ಲ ಅವ್ರಿಗೆ. ಯಾಕಂದ್ರ ಅವ್ರೆಲ್ಲಾ ಹೆಚ್ಚು ಮಾಡ್ಕೋತಾರ, ಅವ್ರ ಏನ್ ಬೇಕು ಸುಧಾರಣೆ ಮಾಡ್ಕೋತಾರ, ಏನ್ ಇಥನಾಲ್ ರೆಡಿ ಮಾಡ್ಕೋತಾರೋ, ಮತ್ತೊಂದು ಬೈ ಪ್ರಾಡಕ್ಟ್ ರೆಡಿ ಮಾಡ್ಕೋತಾರೋ. ತಾವು ಆರ್ಥಿಕವಾಗಿ ಯಾರು ಕೂಡ ಅವ್ರು ಆತ್ಮಹತ್ಯೆ ಮಾಡ್ಕೋತಿಲ್ಲ. ನಾವು ರೈತರ ಆತ್ಮಹತ್ಯೆ ಮಾಡ್ಕೋತು, ಅವರು ಕೂಡ ಊಟ ಮಾಡ್ತಾರೋ, ಅವ್ರಿಗೆ ಸ್ವಾಭಿಮಾನ ಬೇಕ. ಕಬ್ಬು ಬೆಳೆಗಾರರಿಂದ ಇವತ್ತು ನಾವು ಕಾರ್ಖಾನೆ ಮಾಲೀಕರ, ಎಂ ಎಲ್ ಎಗಳ, ಇವತ್ತು ಮಂತ್ರಿಗಳ, ಇವ್ರಿಗೆ ನಾವು ರೈತರನ್ನ ಇವತ್ತ ಅವ್ರಿಗೆ ಏನಾರ ಆಗೋತಕ್ಕ ನಾವು ಹೆಚ್ಚು ಕೊಡ್ಲಿಲ್ಲ ಅಂದ್ರ ಆ ಕುಟುಂಬಗಳು ಬೀದಿಗೆ ಬರ್ತಾವಂತ ಕೇವಲ ಜ್ಞಾನ ಇವತ್ತ ರಾಜಕಾರಣಿಗಳು ಇಚ್ಛಾಶಕ್ತಿ ಕಡಿಮೆ ಐತಿ. ಆ ಇಚ್ಛಾಶಕ್ತಿ ಬರೋ ರೀತಿ ಒಳಗ ಇವತ್ತೆಲ್ಲ ನಾವು ಕಬ್ಬು ಬೆಳೆಗಾರರು ಇವತ್ತ ಹಾರೂಗೇರಿ ಒಳಗೆ ಪ್ರಾರಂಭಿಕವಾಗಿ ಮಾಡಿದ್ವು. ಬರೇ ಎರಡ್ ಮೂರ್ ದಿನದಾಗಿ ಕಾರ್ಯಕ್ರಮ ಸೆಟ್ ಆಗೈತಿ. ಇನ್ನೆಲ್ಲಾ ತಯಾರಿ ಇವತ್ತಿಂದ ಇನ್ನು ಪ್ರಾರಂಭ ಆತ. ಇದ ಇನ್ನು ಬೆಲೆ ನಿಗದಿ ಆಗುವವರೆಗೆ ನಿರಂತರ ಚಳವಳಿಯನ್ನ ಇವತ್ತು ಮಾಡ್ಲೇಬೇಕಾಕತಿ. ಯಾಕಂದ್ರೆ ನಮ್ಮ ಕಬ್ಬ ಇಲ್ಲಿ ಬೆಳಗಾವಿ ಜಿಲ್ಲಾದಾಗ ಸುಮಾರು ಹದಿನೈದು ಲಕ್ಷ ಕಬ್ಬು ಬೆಳೆಗಾರರ.
ಅದ್ರೊಳಗ ಸಾವಿರ ಐದ್ನೂರು ಟನ್ ಬೆಳಿತಾರ. ಎರಡು ಲಕ್ಷ ಜನ ಇಲ್ಲಿ ಬೆಳಗಾವಿ ಜಿಲ್ಲೆದಾಗ ಅದಾರ. ರಾಜ್ಯವ್ಯಾಪಿ ನಲವತ್ತೈವತ್ತು ಲಕ್ಷ ಕಬ್ಬು ಬೆಳೆಗಾರದಾರ. ನಾವ ಯಾಕೆ ಸುಮ್ಮದು ಏನೋ ಒಂದು ಕಾರ್ಖಾನೆ ಅವ್ರು ಇವತ್ತಿಲ್ಲ ನಾಳೆ ನಮ್ಗೆ ರೇಟ್ ಹೆಚ್ಚು ಕೊಡ್ತಾರ ಅನ್ನುವಂತ ಭರವಸೆ ಇತ್ತ. ಈಗೆಲ್ಲಾ ಮುಗಿದು ಹೋತವ್ರ. ಅವ್ರು ಮೋಸ ಮಾಡ್ತಕ್ಕಂತ ಪದ್ಧತಿ ಏನಾಯ್ತಪ್ಪ ಅಂತಂದ್ರ, ಅವ್ರ ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ದಾಗಿರ್ಲಿ, ಜೆ ಡಿ ಎಸ್ ದಾಗಿರ್ಲಿ, ಕಾರ್ಖಾನೆ ವಿಷಯದಾಗ ಒಂದ ತಾಸ ಹೊಂದಾಣಿಕೆ ಆಗ್ತಾರ ಅವ್ರ. ಒಂದ್ ನೂರು ರೂಪಾಯಿ ಹೆಚ್ಚು ಕೊಟ್ಟು ಅಂದ್ರ ನಮಗ ನಾಳೆ ರಾಜಕಾರಣ ಮಾಡಕ್ ಅನುಕೂಲ ಆಗೋಲ್ಲ, ಮಣ್ಣಿನ ಡಬ್ಬ ಹಾಕಿ ನಾವು ಶ್ರೀಮಂತರಾಗಕ್ ಆಗೋಲ್ಲ ಅಂತ ಉಡಾಪಿಗಳು ಅವರಲ್ಲಿ. ಅದಕ್ಕಾಗಿ ನಾವು ಕೂಡ ಇವತ್ತೆಲ್ಲ ಪಕ್ಷ ಜಾತಿ ಭೇದ ಬಿಟ್ಟ ಕಬ್ಬು ಬೆಳೆಗಾರಿನ ಮುಂದೆ ಲಕ್ಷಾಂತರ ಜನ ಒಕ್ಕಟ್ಟಾಗಿ ಕಾರ್ಖಾನೆಯವ್ರನ್ನು ರಿಪೇರಿ ಮಾಡ್ತೀವಿ, ಈ ರಾಜ್ಯದ ಮುಖ್ಯಮಂತ್ರಿನೂ ಮಾಡ್ತೀವಿ. ನರೇಂದ್ರ ಮೋದಿ ಕೂಡ ಎಫ್ ಆರ್ ಪಿ ಇವತ್ತ ರೈತರ ಮೋಸದ ಬೆಲೆ ಕೊಟ್ಟನು, ಅವನು ಕೂಡ ರಿಪೇರಿ ಮಾಡ್ತಕ್ಕಂತ ಕೆಲಸ ರೈತ ಸಂಘ ಮಾಡ್ತದ.
ಪ್ರತಿ ವರ್ಷ ರೀ ಆ, ಫ್ಯಾಕ್ಟ್ರಿ ಚಾಲು ಆಗುತ್ತೆ ಪ್ರತಿ ವರ್ಷ. ಆದ್ರೆ ಯಾಕೆ ಬರ್ಲಾರ್ದ ಬರೋಕ್ಕಿಂತ ಮುಂಚೆ ಆ, ಯಾಕೆ?
ಇವತ್ತ ನಮ್ಮ ಬದುಕು ಏನಾಗ್ಯಾವಪ್ಪ ಅಂತಂದ್ರ, ಇವತ್ತು ಬೆಳೆಸು ಅಂತ ಸಂದರ್ಭದೊಳಗ ಬೀಜಿ ಆಗ್ತೀವಿ, ಮಳೆಗಾಲ ಮತ್ತು ಲಾಗೂಡ ಗಳೆ ಇವೆಲ್ಲ ಹಲವಾರು ತೊಂದರೆಗಳಿರ್ತೀವಿ. ಇದು ಸೀಸನ್. ಕಾರ್ಖಾನೆ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಬೆಲೆ ನಿಗದಿ ಮಾಡ್ತಕ್ಕಂತ ಚಟುವಟಿಕೆ ಇದು ಮೊದಲಿಂದ ರೂಢಿ ಬಂದೈತಿ. ಆ ರೀತಿ ಒಳಗೆ ಇನ್ನ ನವೆಂಬರ್ ಒಂದನೇ ತಾರೀಕು ಕಾರ್ಖಾನೆ ಮಾಡೋದು ಬಂದ್ ಮಾಡಿ ಚಾಲೂ ಮಾಡ್ಬೇಕಂತೆ ಸರ್ಕಾರದ ಆದೇಶ ಐತಿ. ಈಗಾಗಲೇ ಅವ್ರು ಹದಿನೈದು ತಾರೀಕು ಚಾಲೂ ಮಾಡ್ಬೇಕು, ಹತ್ತು ತಾರೀಕು ಚಾಲೂ. ಉಡಾಪಿ ಏನಂದ್ರೆ ಬೆಲೆ ನಿಗದಿ ಕಾರ್ಖಾನೆ ಮಾಡತ್ತಾರೋ ಅದಕ್ಕೆ ತಕ್ಷಣ ಬೆಲೆ ನಿಗದಿ ಮಾಡ್ಬೇಕು. ಈಗ ಜಿಲ್ಲಾಧಿಕಾರಿ ಬರ್ಬೇಕು. ಜಿಲ್ಲಾಧಿಕಾರಿ ಅವರ ನಾಳಿಂದನ ಎಲ್ಲಾ ಕಾರ್ಖಾನೆ ಮಾಲೀಕರ ರೈತರ ಮುಖಂಡರ ಕರೆದ ಒಂದು ಯೋಗ್ಯವಾದ ಬೆಲೆ ನಿಗದಿ ಘೋಷಣೆ ಮಾಡುವವರಿಗೆ ಕಾರ್ಖಾನೆ ಪ್ರಾರಂಭ ಮಾಡಬಾರ್ದು ನಿರ್ಣಯ.
ಅಂದಾಜು ಇನ್ನ ಕಬ್ಬಿನ ಬಾಕಿ ಮಾತಾಡಿ ಬರ್ಬೇಕಾಗಿತ್ತು.
ಕಬ್ಬಿನ ಬಾಕಿ ಅವರ ಎಫ್ ಆರ್ ಪಿ ಅಂತೇಳಿ ಏನ ಇವತ್ತ ರೈತರ ಮೋಸದ ಬೆಲೆ ಐತಿ, ಆ ಮೋಸದ ಬೆಲೆ ಕೊಟ್ಟಿದಾರ. ಅದರಿಂದ ನಮಗೆ ಯೋಗ್ಯವಾದ ಬೆಲೆ ಇಲ್ಲ. ವಾಸಲದ ಇಲ್ಲ ಅಂದ್ರೆ ಇನ್ನ ಮುನ್ನೂರು ರೂಪಾಯಿ ಬಾಕಿ ಕೊಡ್ಬೇಕು ನಮಗ. ಅತಿ ಕೇವಲಪ್ಪ ಅಂದ್ರೆ ವಾಸಲದ ಮುನ್ನೂರು ರೂಪಾಯಿ ಕೊಡ್ಬೇಕಾಗಿದ್ದ, ಕೊಟ್ಟಿಲ್ಲ.
ಒಂದು ಬೈಟ್ ಕೊಡೋದ.
ಇವತ್ತ ಆ ಕಾರ್ಖಾನೆಯವರು ಕೂಡ ಮುನ್ನೂರು ರೂಪಾಯಿ ಬಾಕಿ ಕೊಡ್ಲಿಲ್ಲ. ಈ ಸಲದ ಏನೈತಿ, ವಾಸಲ ಮುನ್ನೂರು ಬಾಕಿ ಕೊಡ್ಬೇಕು. ಈ ಸಲದ ಇವತ್ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕನ್ನೋ ಕೂಡ ಹೋರಾಟ ಪ್ರಾರಂಭ ಮಾಡಿದೀವಿ.